ನಮಸ್ಕಾರ ಸ್ನೇಹಿತರೆ, DTI ಕನ್ನಡಕ್ಕೆ ಸ್ವಾಗತ. ನಾನು ಲೋಕೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಹಣಕಾಸಿನ ಜಗತ್ತಿನ ಒಂದು ಪ್ರಮುಖ ಹೂಡಿಕೆ ಸಾಧನ ಬಗ್ಗೆ ಮಾತಾಡ್ತಿದ್ವಿ, ಅದೇ ಮ್ಯೂಚುವಲ್ಫಂಡ್. ಬಹಳಷ್ಟು ಜನಕ್ಕೆ ಮ್ಯೂಚುವಲ್ಫಂಡ್ ಅಂತ ಅಂದ್ರೆ ಏನು ಅನ್ನೋದು ಈಗ ಆಲ್ರೆಡಿ ಗೊತ್ತೇ ಇದೆ. ಅದರಲ್ಲಿ ಹೂಡಿಕೆ ಮಾಡೋದು ಹೇಗೆ ಅನ್ನೋದು ಕೂಡ ಗೊತ್ತಿದೆ. ಆದರೆ ಬಿಗಿನರ್ಸ್ಗೆ ಹೂಡಿಕೆ ಮಾಡೋದು ಹೇಗೆ ಅನ್ನೋದು ಗೊತ್ತಿಲ್ಲ, ಮತ್ತೆ ಇದು ಕಷ್ಟನಾ ಸುಲಭನಾ ಅನ್ನೋದು ಕೂಡ ಗೊತ್ತಿಲ್ಲ. ಇದ್ರ ಬಗ್ಗೆ ತುಂಬಾ ಸಿಂಪಲ್ ಆಗಿ ನಾನಿವತ್ತು ಹೇಳ್ಕೊಡ್ತೀನಿ, ಯೋಚನೆ ಮಾಡಬೇಡಿ. ಈ ವಿಡಿಯೋದಲ್ಲಿ ಏನೇನು ಕಲಿತೀರಾ ಅಂತಂದ್ರೆ, ಮ್ಯೂಚುವಲ್ಫಂಡ್ ಹೇಗೆ ಕೆಲಸ ಮಾಡುತ್ತೆ, ಅದರಲ್ಲಿ ಹೂಡಿಕೆ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಯಾಕೆ ತಡ, ಬನ್ನಿ ಶುರು ಮಾಡೋಣ. ಮೊದಲಿಗೆ ಮ್ಯೂಚುವಲ್ಫಂಡ್ ಅಂತ ಅಂದ್ರೆ ಏನು ಅಂತ ನೋಡೋಣ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಮ್ಯೂಚುವಲ್ಫಂಡ್ ಅಂತಂದ್ರೆ ತುಂಬ ಜನದ ಹತ್ರ ಅಮೌಂಟ್ನ ಕಲೆಕ್ಟ್ ಮಾಡಿ ಶೇರ್ ಮೇಲೆ ಮತ್ತು ಬಾಂಡ್ಸ್, ಚಿನ್ನ, ಇನ್ನಿತರ ಸೆಕ್ಯೂರಿಟಿ ಮೇಲೆ ಒಂದು ಹೂಡಿಕೆನ ಮಾಡುವಂಥ ಒಂದು ವ್ಯವಸ್ಥೆ ಆಗಿರುತ್ತೆ. ಈ ಇನ್ವೆಸ್ಟ್ಮೆಂಟ್ ಎಲ್ಲ ನಮ್ಮ ಪರವಾಗಿ ವೃತ್ತಿಪರ ನಿರ್ವಾಹಕರು ಅದನ್ನ ಕಾರ್ಯನಿರ್ವಹಿಸ್ತಾರೆ. ಉದಾಹರಣೆಗೆ ನೋಡೋದಾದ್ರೆ, ನಿಮ್ಮಂಥವ್ರು ನನ್ನಂಥವ್ರು ಒಂದಷ್ಟು ಇನ್ವೆಸ್ಟರ್ಸ್ ಇರ್ತಾರೆ ಅಂತ ಅನ್ಕೊಳ್ಳಿ. ನಮಗೆ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಕ್ ಬರಲ್ಲ ಅಂತ ಗೊತ್ತಾದಾಗ ನಾವೇನು ಮಾಡ್ತೀವಿ, ಮ್ಯೂಚುವಲ್ಫಂಡ್ ಅಂತ ಯಾವುದಾದ್ರೂ ಒಂದು ಮ್ಯೂಚುವಲ್ ಫಂಡ್ಗೆ ಕೊಡ್ತೀವಿ. ಆ ಮ್ಯೂಚುವಲ್ಫಂಡ್ ಅವರು ನಮ್ಮ ದುಡ್ಡನ್ನೆಲ್ಲ ತಗೊಂಡು ಎಲ್ಲಿ ಪ್ರಾಪರಾಗಿ ಲಾಭ ಬರುತ್ತೆ ಇಲ್ಲ ಅನ್ನೋದು ಅರ್ಥ ಮಾಡಿಕೊಂಡು ಶೇರ್ ಮೇಲೆ ಇನ್ವೆಸ್ಟ್ ಮಾಡಬೇಕಾ, ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡಬೇಕಾ, ಸೆಕ್ಯೂರಿಟಿ ಮೇಲೆ ಇನ್ವೆಸ್ಟ್ ಮಾಡಬೇಕಾ, ಇನ್ವೆಸ್ಟ್ ಮಾಡಿದ್ರೆ ಯಾವಾಗ ಮಾರಬೇಕು, ಯಾವ ಟೈಮಲ್ಲಿ ಬೈ ಮಾಡಬೇಕು, ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಅವರು ಒಂದಷ್ಟು ಬೈ ಮಾಡ್ತಾರೆ. ಬರುವಂಥ ಲಾಭದಲ್ಲಿ ನಮಗೆ ಅದಕ್ಕೆ ಎಷ್ಟು ಪ್ರಾಫಿಟ್ ಬರುತ್ತೆ, ಆ ಒಂದು ಪ್ರಾಫಿಟ್ನ ನಮಗೆ ಕೊಡ್ತಾರೆ ನೋಡಿ, ಅದನ್ನ ಮ್ಯೂಚುವಲ್ಫಂಡ್ ಅಂತ ಅಂತೇವೆ. ಇನ್ನು ಮ್ಯೂಚುವಲ್ಫಂಡ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ದುಡ್ಡು ಕಲೆಕ್ಟ್ ಮಾಡ್ಕೊಳ್ತಾ ಹೋಗ್ತಾರೆ. ಇದಕ್ಕೆ ಒಂದು ಕಂಪ್ನಿ ಇರುತ್ತೆ. ಆ ಕಂಪ್ನಿ ಹೆಸರೇ ಅಸೆಟ್ಸ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ. ಹೂಡಿಕೆದಾರರಿಂದ ಇವ್ರು ಏನು ಮಾಡ್ತಾರೆ ಅಂದರೆ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಈ ಕಲೆಕ್ಟ್ ಮಾಡ್ಕೊಂಡಿದ್ದ ದುಡ್ಡಲ್ಲಿ ಎರಡನೇ ಪಾತ್ರ ಯಾರ್ದು ಬರುತ್ತೆ ಅಂದರೆ ನಿಧಿ ವ್ಯವಸ್ಥಾಪಕರು, ಅಂದರೆ Fund Manager ಯಾರು ಇರ್ತಾನೆ ಅವನು ಈ ದುಡ್ಡನ್ನೆಲ್ಲ ತಗೊಂಡು ಮಾರ್ಕೆಟ್ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಹೋಗ್ತಾನೆ, ಅಂದರೆ ರಿಸರ್ಚ್ ಮಾಡ್ತಾ ಹೋಗ್ತಾನೆ. ಯಾವ ಶೇರ್ಸ್ನ ಬೈ ಮಾಡಬೇಕು ಬೇಡ, ಇಲ್ಲ ಬಾಂಡ್ಸ್ನ ಬೈ ಮಾಡಬೇಕು ಬೇಡ, ಸೆಕ್ಯೂರಿಟಿನ ಬೈ ಮಾಡಬೇಕು ಬೇಡ, ಬೈ ಮಾಡಿದ್ರೆ ಲಾಭ ಸಿಗುತ್ತಾ ಇಲ್ವಾ ಅನ್ನೋದನ್ನ ಇವನು ನಿರ್ಧರಿಸ್ತಾ ಹೋಗ್ತಾನೆ. ಇವಾಗ ಡಿಸಿಷನ್ ಮಾಡಿರ್ತಾನೆ ಅಲ್ವಾ, ಈಗ ಡಿಸಿಷನ್ ಮಾಡಿದ್ಮೇಲೆ ಏನು ಮಾಡಬೇಕು ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಈಗ ನಾವಾಗಿದ್ದಿದ್ರೆ ಒಂದ್ ಕಡೆ ಇನ್ವೆಸ್ಟ್ ಮಾಡ್ತೀವಿ, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಕ್ ಬರಲ್ಲ ಅಂತ ಗೊತ್ತು. ಈಗ ಅವ್ರೇನ್ ಮಾಡ್ತಾರೆ, ಎಲ್ಲ ಕಡೆ ಎಲ್ಲೆಲ್ಲಿ ಆಪರ್ಚುನಿಟಿ ಸಿಗುತ್ತೆ ಅಲ್ಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಅಲ್ಲಿ ಲಾಭ ತಗೊಳ್ತಾರೆ. ಈಗ ಎರಡು ಕಡೆ ಇನ್ವೆಸ್ಟ್ ಮಾಡ್ತಾರೆ, ಒಂದ್ಸರಿ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಇನ್ನೊಂದ್ಸರಿ ಬಾಂಡ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಲಾಭ ಬಂದಿದ್ದನ್ನ ಎಲ್ಲರಿಗೂ ಕೂಡ ಹಂಚಬೇಕಾಗತ್ತೆ. ಈಗ ಈ ಲಾಭನ ಹಂಚಬೇಕಾದ್ರೆ ಸುಮ್ಮನೆ ಎಲ್ಲ ಹಂಚಕ್ಕಾಗಲ್ಲ.
ಈಗ ನಾವೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಆ ಇನ್ವೆಸ್ಟ್ ಮಾಡಿರೋದು ಎಲ್ಲೆಲ್ಲ ಇನ್ವೆಸ್ಟ್ ಮಾಡಿರ್ತಾನೆ, ಅದರಲ್ಲಿ ಏನೇನು ಲಾಭ ಬಂದಿದೆ ಅನ್ನೋದು ನಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಮೇಲೆ ಜಾಸ್ತಿ ಇನ್ಕ್ರೀಸ್ ಆಗಿರೋದನ್ನ ನೋಡಿ ನಮ್ಗೆ ಎಷ್ಟು ಪ್ರಾಫಿಟ್ ಬರಬೇಕು ಅಂತ ಇರುತ್ತೆ, ಅದನ್ನು ನಮಗೆ ಅವರು ಕೊಡ್ತಾರೆ. ಆ ಕೊಡಬೇಕಾದ್ರೆ ನಮಗೆ ಲಾಸ್ ಆಗಿದ್ರೂ ಕೂಡ ಆ ಲಾಸು ಕೂಡ ನಮ್ಮ ಇದರಲ್ಲಿರುತ್ತೆ. ಆವಾಗ ಕೆಲವು ಸರಿ ಲಾಭನೂ ಆಗುತ್ತೆ, ಕೆಲವು ಸರಿ ನಷ್ಟನೂ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ಐದನೇದಾಗಿ ಬಹುಮುಖ್ಯವಾಗಿ ನೆಟ್ ಅಸೆಟ್ಸ್ ವ್ಯಾಲ್ಯೂ. ಮ್ಯೂಚುವಲ್ ಫಂಡಲ್ಲೇ ಪ್ರತಿಯೊಂದು ಯೂನಿಟ್ ಮೇಲೆ ಇದಕ್ಕೊಂದು ವ್ಯಾಲ್ಯೂ ಕೊಡ್ತಾ ಹೋಗ್ತಾರೆ. ಇದನ್ನ ನೆಟ್ ಅಸೆಟ್ಸ್ ವ್ಯಾಲ್ಯೂ ಅಂತ ಕರಿತಾ ಹೋಗ್ತಾರೆ. ಇದನ್ನ ಪ್ರತಿದಿನ ಲೆಕ್ಕ ಹಾಕ್ತಾ ಇರ್ತಾರೆ. ಈಗ ನೀವು ಫಂಡ್ನಲ್ಲಿ ಏನಾದ್ರು ಹೂಡಿಕೆ ಮಾಡಿರ್ತೀರಲ್ಲ, ಅದಕ್ಕೆ ನಿರ್ದಿಷ್ಟ ಸಂಖ್ಯೆ ಅನ್ನೋದೇನಿದೆ, ಆ ಸಂಖ್ಯೆಗೆ ಒಂದು ಯೂನಿಟ್ ಅನ್ನೋದನ್ನ ಮಾಡ್ತಾ ಹೋಗ್ಬೇಕು. ಆ ಯೂನಿಟ್ ಪ್ರಕಾರ ನಿಮ್ದು ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗುತ್ತೆ. ಈಗ ನಿಮಗೆ ಮ್ಯೂಚುವಲ್ ಫಂಡ್ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಾಯ್ತಲ್ಲ. ಮ್ಯೂಚುವಲ್ ಫಂಡ್ಸಲ್ಲಿ ತುಂಬ ವಿಧಗಳಿದೆ, ಅದು ಯಾವುವು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈಕ್ವಿಟಿ ಫಂಡ್ಸ್. ನೀವು ಯಾವುದಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಈಕ್ವಿಟಿ ಫಂಡ್ಸ್ಗೆ ಅವರು ನಿಮ್ಮ ದುಡ್ಡನ್ನ ಡೈರೆಕ್ಟಾಗಿ ಲಾಂಗ್ ಟರ್ಮ್ಗೆ ಅಂತ ಒಂದು ಶೇರ್ ಮಾರ್ಕೆಟ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಅಂದರೆ ಈಕ್ವಿಟೀಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಇದರಲ್ಲಿ ಒಂದು ಸ್ವಲ್ಪ ಲಾಭ ಜಾಸ್ತಿ ಇರುತ್ತೆ, ಅದರಷ್ಟೇ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಶೇರ್ ಮಾರ್ಕೆಟಲ್ಲಿ ಏರಿಳಿತ ಕಾಮನ್ ಆಗಿರುತ್ತೆ. ಇನ್ನು ಎರಡನೇದು ಡೆಟ್ ಫಂಡ್ಸ್. ಇವು ಬಾಂಡ್ಗಳು ಮತ್ತು ಗೌರ್ಮೆಂಟ್ ಸೆಕ್ಯೂರಿಟಿ ಆಗಿರುತ್ತೆ. ಇದ್ರ ಮೇಲೆ ಇನ್ವೆಸ್ಟ್ ಮಾಡ್ತಿರ್ತಾರೆ. ಈಕ್ವಿಟಿ ಫಂಡ್ಸ್ಗೆ ಹೋಲ್ಸ್ಕೊಳ್ಳೋದಾದರೆ ಇದು ರಿಸ್ಕ್ ಕಡಿಮೆ ಮತ್ತು ಒಂದು ಸ್ಥಿರವಾಗಿ ಒಂದು ಆದಾಯ ಬರ್ತಾ ಹೋಗುತ್ತೆ. ಇದರಲ್ಲಿ ಸ್ವಲ್ಪ ಪ್ರಾಫಿಟ್ ಮಾಡ್ತಾ ಹೋಗ್ತಾರೆ. ಮೂರನೇದು ಹೈಬ್ರಿಡ್ ಫಂಡ್ಸ್. ಇದೇಗೆ ಅಂತಂದರೆ ಈಕ್ವಿಟೀಸ್ ಮೇಲೂ ಇನ್ವೆಸ್ಟ್ ಮಾಡ್ತಾರೆ ಮತ್ತು ಬಾಂಡ್ಸ್ ಮೇಲೂ ಇನ್ವೆಸ್ಟ್ ಮಾಡ್ತಾರೆ. ಇದರಲ್ಲಿ ಏನಂತ ಅಂದರೆ ರಿಸ್ಕು ಮತ್ತು ರಿವಾರ್ಡ್ಸ್ ಅನ್ನೋದೇನಿರುತ್ತೆ ಎರಡೂ ಕೂಡ ಸಮತೋಲನ ಇರುತ್ತೆ. ಅಷ್ಟು ಜಾಸ್ತಿ ರಿಸ್ಕು ಆಗೋಕ್ಕೋಗಲ್ಲ, ಅಷ್ಟು ಜಾಸ್ತಿ ಪ್ರಾಫಿಟು ಕೂಡ ಬರೋದಿಲ್ಲ. ಇದನ್ನ ಹೈಬ್ರಿಡ್ ಫಂಡ್ಸ್ ಅಂತ ಕರಿತೇವೆ. ಇನ್ನು ಇಂಡೆಕ್ಸ್ ಫಂಡ್ಸ್ ಇದೇನಂತಂದರೆ ನಿಫ್ಟಿ 50 ಬೇಸ್ ಮೇಲೆ ಮತ್ತು ಸೆನ್ಸೆಕ್ಸ್ ಮೇಲೆ ಬೇಸ್ ಮೇಲೆ ಆಗಿರುತ್ತೆ. ಇದು ಮಾರ್ಕೆಟ್ ಹೇಗೆ ಗ್ರೋತ್ ಆಗುತ್ತೆ, ಆ ಒಂದು ಸೂಚ್ಯಂಕ ಏನಿರುತ್ತೆ ಅದ್ರ ಬೇಸ್ ಮೇಲೆ ಗ್ರೋತ್ ಆಗುತ್ತೆ. ಈಗ ನೀವು ಮ್ಯೂಚುವಲ್ ಫಂಡ್ಸ್ನ ವಿಧಗಳ ಬಗ್ಗೆ ತಿಳ್ಕೊಂಡ್ರೆ ಯಾವ್ಯಾವ ಫಂಡ್ಸ್ಗಳಿರ್ತವೆ ಅಂತ ಗೊತ್ತಾಯಿತು. ಈಗ ಇದರಲ್ಲಾಗುವಂಥ ಪ್ರಯೋಜನಗಳೇನು ಅಂತ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೀವು ಇನ್ವೆಸ್ಟ್ ಯಾಕೆ ಮಾಡಬಾರ್ದು ಅಂತಂದರೆ ನಿಮ್ಮ BOF ಅಲ್ಲಿ ಒಬ್ಬರು ಪ್ರೊಫೆಷನಲ್ ಆಗಿ ಇರ್ತಕ್ಕಂಥ, ಅದ್ರ ಮೇಲೆ ದಿನನಿತ್ಯ ಕೆಲಸ ಮಾಡತಕ್ಕಂಥ ಒಬ್ಬ ವೃತ್ತಿಪರ ನಿರ್ವಾಹಕ ಇರ್ತಾರೆ. ಸೊ ಅವ್ರೇನು ಮಾಡ್ತಾರೆ, ಈ ಫಂಡ್ಸ್ನ ಮ್ಯಾನೇಜ್ ಮಾಡ್ತಾ ಇರ್ತಾರೆ ನಿಮ್ಮ ದುಡ್ಡನ್ನ. ಸೊ ಅದರಿಂದ ನೀವು ನಿಮ್ಮ ದುಡ್ಡನ್ನ ಶೇರ್ ಮಾರ್ಕೆಟಲ್ಲಿ ಹಾಕಿ ನೀವು ದುಡ್ಡನ್ನ ಕಳ್ಕೊಳ್ಳೋ ಬದಲು ಅವ್ರು ಯಾವ ಟೈಮಲ್ಲಿ ಲಾಭ ಆಗತ್ತೆ, ಯಾವ ಟೈಮಲ್ಲಿ ನಷ್ಟ ಆಗತ್ತೆ, ಯಾವಾಗ ಸೆಲ್ ಮಾಡಬೇಕು, ಪ್ರಾಫಿಟ್ ಮಾಡಬೇಕು ಅಂತ ಅದನ್ನ ನೋಡ್ಕೊಳ್ಳೋಕೆ ಒಬ್ರಿರ್ತಾರೆ. ಆಗ ನಿಮ್ಮ ಒಂದು ಕೆಲಸ ಇರೋದಿಲ್ಲ ಅಲ್ಲಿ. ಇನ್ನು ನಿಮಗೆ ಜಾಸ್ತಿ ಏನು ಬೇಕಾಗಿಲ್ಲ ಇಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ. ನೀವು ಹೊಸಬ್ರಾದಾಗ ನೀವು ಟೆಸ್ಟ್ ಮಾಡಬೇಕು, ಇಲ್ಲ market risk, mutual fund risk ಅಂತ ಗೊತ್ತಿದ್ರೆ ಆ ಟೈಮಲ್ಲಿ ಏನು ಮಾಡ್ಬೋದು ಅಂತಂದರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ನೀವು ಒಂದು 500 ರೂಪಾಯಿಂದ ಕೂಡ ಇನ್ವೆಸ್ಟ್ ಮಾಡ್ಬೋದು. ನೀವು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ವೆದರ್ ನೀವು ಬೈ ಮಾಡಬೇಕಾ ಬೇಡವಾ, ಇಲ್ಲ ಇಲ್ಲಿ ಸೇಫಾಗಿ ನಿಮಗೆ ಪ್ರಾಫಿಟ್ ಬರ್ತಾ ಇದೆಯಾ ಇಲ್ವಾ ಅಂತ ನೀವು ತಿಳ್ಕೊಳ್ತಾ ಹೋಗ್ಬೋದು.
ಅದಕ್ಕೆ ನಿಮಗೆ ಬೇಕಾಗಿರೋದು ಒಂದು ಸಣ್ಣ ಅಮೌಂಟ್ ಆದಂತಹದ್ದು. ಇನ್ನು ನಾಲ್ಕನೇದು ಲಿಕ್ವಿಡಿಟಿ. ನೀವು ಯಾವಾಗ ಬೇಕಾದರೂ ನೀವು ನಿಮ್ಮ ಮ್ಯೂಚುವಲ್ ಫಂಡ್ನ ಸೆಲ್ ಮಾಡ್ಬೋದು. ಲಾಭ ಇದ್ದಾಗ ನೀವು ಲಾಭ ಮಾಡ್ಕೊಂಡು ಸೆಲ್ ಮಾಡ್ಬೋದು, ನಷ್ಟ ಇದ್ದು ನಿಮಗೆ ಭಯ ಇರುತ್ತೆ ಅಂದ್ರೂ ಕೂಡ ಅಲ್ಲೂ ಕೂಡ ಸೆಲ್ ಮಾಡ್ಬೋದು. ಮತ್ತು ಇಲ್ಲಿ ಒಂದು ವಿಚಾರ ಏನಂತಂದರೆ, ಎಲ್ಲ ಮ್ಯೂಚುವಲ್ ಫಂಡು ಕೂಡ ಲಿಕ್ವಿಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾವಾಗಂದ್ರೆ ಅವಾಗ ಮಾರೋಕ್ಕಾಗಲ್ಲ. ಕೆಲವೊಂದು ಮ್ಯೂಚುವಲ್ ಫಂಡ್ಗೆ ಲಾಕ್ ಇನ್ ಪೀರಿಯಡ್ಸ್ ಅಂತ ಒಂದು 3, 4, 5 ಇಯರ್ಸ್ ಇರುತ್ತೆ. ಸೊ ನೀವು ಅದನ್ನ ನೋಡಿಕೊಂಡು ನೀವು ಬೈ ಮಾಡಬೇಕಾದ್ರೆ ಬೈ ಮಾಡಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಕೆಲವು ಸರಿ ನೋಡ್ದಿರ ನೀವು ಬೈ ಮಾಡಿದ್ರೆ ಲಾಕ್ ಇನ್ ಪೀರಿಯಡ್ ಆಗೋವರೆಗೂ ನೀವು ಸೆಲ್ ಮಾಡೋಕ್ಕಾಗಲ್ಲ. 3 ಇಯರ್ಸ್ ಆದಮೇಲೆ ನೀವು ಆಟೋಮೆಟಿಕ್ ಆಗಿ ಮೆಚುರಿಟಿ ಆಗುತ್ತೆ. ಮೆಚುರಿಟಿ ಆದಮೇಲೆ ನೀವು ಅದನ್ನ ಸೆಲ್ ಮಾಡ್ಬೋದು. ಐದನೇದಾಗಿ ನಿಮಗೆ ಮ್ಯೂಚುವಲ್ ಫಂಡ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋದೇನು ಬೇಕಾಗಿಲ್ಲ. ನಿಮಗೆಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲೂ ಆ ಮ್ಯೂಚುವಲ್ ಫಂಡ್ಗೆ ಹೋಗಿದ ತಕ್ಷಣ ನಿಮಗೆ ಅದರಲ್ಲೇ ಗೊತ್ತಾಗತ್ತೆ. ಸೊ ನೀವು ಬೈ ಮಾಡ್ಬೋದಾ ಬೇಡವಾ ಅಂತ ನಿಮ್ಗೊಂದಷ್ಟ್ರ ಬಗ್ಗೆ ತುಂಬ ಮಾಹಿತಿ ಇರುತ್ತೆ. ನೀವು ಅದನ್ನು ವಿವರವಾಗಿ ನೋಡಿಕೊಂಡು ಲಾಸ್ಟ್ 5 years data, 4 years data, 2 years ಡೇಟಾನ ನೋಡಿಕೊಂಡು ನೀವು ಆರಾಮಾಗಿ ಬೈ ಮಾಡ್ಬೋದು. ನಿಮಗೆ ಎಲ್ಲ ಆಪ್ಷನ್ಸು ಕೂಡ ನೀವು ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಬೈ ಮಾಡ್ತೀರಾ ಆ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನೋಡ್ಬೋದು. ಸೊ ಇನಿಷಿಯಲಿ ಯಾರ್ಯಾರೆಲ್ಲ ಇನ್ವೆಸ್ಟ್ ಮಾಡ್ತೀರಾ ಮ್ಯೂಚುವಲ್ ಫಂಡಲ್ಲಿ, ಆವಾಗ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ನಿಮ್ಮ ಗುರಿ ಏನು ಅನ್ನೋದು ಗೊತ್ತಿರಬೇಕು. ನೀವು ಶೇರ್ ಮಾರ್ಕೆಟಲ್ಲಾಗಲಿ ಮ್ಯೂಚುವಲ್ ಫಂಡ್ ಆಗಲಿ ಇನ್ವೆಸ್ಟ್ ಮಾಡಬೇಕಾದ್ರೆ, ಯಾಕಂದರೆ ನೀವು ಈ ಮ್ಯೂಚುವಲ್ ಫಂಡಲ್ಲಿ ಎಷ್ಟು ಸಮಯ ಇರ್ತೀರಾ ಅನ್ನೋದು ಗೊತ್ತಿರಬೇಕು. ಅಂದರೆ ನೀವು ರಿಟೈರ್ಮೆಂಟ್ ಪ್ಲ್ಯಾನ್ ಮಾಡ್ತಿದ್ದೀರಾ, ಇಲ್ಲ ನಿಮ್ಮ ಮಕ್ಕಳ ಜೀವನಕ್ಕೆ ಇಲ್ಲದೆ ಹೋದರೆ ಈಗ ನಿಮ್ಮ ಮಗು ಒಂದು ಬಾರ್ನ್ ಆಗಿರುತ್ತೆ, ಆ ಮಗು ಒಂದು 15 ವರ್ಷ ಆದಮೇಲೆ ಅವ್ನ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ದುಡ್ಡನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ನೀವು ಇಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಇಲ್ಲ ಈಗಿಂದನೇ ಸ್ವಲ್ಪ ಸ್ವಲ್ಪ ಅಂತ ಅಮೌಂಟ್ನ ಇನ್ವೆಸ್ಟ್ ಮಾಡಿ ಮುಂದೆ ಮನೆ ಕಟ್ಸೋದಕ್ಕೆ ಇಂಥದಕ್ಕೆ ಇನ್ವೆಸ್ಟ್ ಮಾಡ್ತೀರಾ? ಯಾವುದು ನಿಮ್ಮದೊಂದು ಗುರಿ, ಯಾವುದಕ್ಕೋಸ್ಕರ ನೀವು ದುಡ್ಡು ಮಾಡಬೇಕು, ಈಗ ಆ ದುಡ್ಡನ್ನ ಕಟ್ಟಕ್ಕೆ ಆಗತ್ತಾ ಅಷ್ಟು ವರ್ಷದವರೆಗೂ ಅನ್ನೋದನ್ನು ಮೊದಲು ತಿಳ್ಕೊಂಡಿರ್ಬೇಕು. ನೀವು ಮ್ಯೂಚುವಲ್ ಫಂಡ್ಗೆ ಬರ್ತಾ ಇದ್ದೀರಾ ಅಂತ ಅಂದಾಗ ಎರಡನೇ ಅತಿ ಮುಖ್ಯವಾದಂಥ ಅಂಶ ಏನು ತಿಳ್ಕೊಬೇಕಂತಂದರೆ, ನೀವು ಇಲ್ಲಿಗೆ ಬರಬೇಕಾದ್ರೆ ರಿಸ್ಕ್ನ ತಗೊಳ್ಳೋದಕ್ಕೆ ರೆಡಿ ಇರಬೇಕು. ಯಾಕಂತ ಅಂದರೆ ಮಾರ್ಕೆಟಲ್ಲಿ ಬರೀ ಲಾಭನೇ ಕೊಡೋದಿಲ್ಲ, ನಷ್ಟನೂ ಕೊಡುತ್ತೆ. ಈಗ ನೀವು ಒಂದಷ್ಟು ಹ್ಯಾಟ್ಸ್ನ ನೋಡಬೇಕಾದ್ರೆ ಧೋನಿ ಮತ್ತು ಸಚಿನ್ ತೆಂಡೂಲ್ಕರ್ ಬಂದು ಮ್ಯೂಚುವಲ್ ಫಂಡ್ ಹ್ಯಾಟ್ಸ್ನ ಕೊಡ್ತಾರೆ. ಆ ಕೊನೆಯಲ್ಲಿ ಹೇಳ್ತಾರೆ ರಿಸ್ಕ್ನ ತಗೊಳ್ಳೋದಕ್ಕೆ ನೀವು ರೆಡಿ ಇರಬೇಕು, ರಿಸ್ಕ್ ಎಲ್ಲ ನಿಮ್ಮ ಒಂದು ಇದು ಅಂತ ಹೇಳ್ಬಿಟ್ಟು ಹೊರಟೇ ಹೋಗ್ತಾರೆ. ಸೊ ಅದೇ ಥರ ಲಾಸ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ನೀವು ಆ ರಿಸ್ಕ್ನ ನಿಮ್ಮ ಲೈಫ್ನಲ್ಲಿ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಅಂದರೆ ಮಾತ್ರ ನೀವು ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಮತ್ತು ಹಾಗೆ ನೆನ್ಪಿಟ್ಕೊಳ್ಳಿ, ನೀವು ಯಾವುದಾದ್ರೂ ಕಡಿಮೆ ರಿಸ್ಕ್ ತಗೊಂಡು ಕಡಿಮೆ ಇನ್ವೆಸ್ಟ್ ಮಾಡ್ತೀನಿ ಮ್ಯೂಚುವಲ್ ಫಂಡಲ್ಲಿ ಅಂತ ಅಂದಾಗ ಅದೇ ಥರ ನಿಮಗೆ ಕಡಿಮೆ ರಿಟರ್ನ್ ಸಿಗುವಂಥ, ಕಡಿಮೆ ಪ್ರಾಫಿಟ್ ಬರುವಂತಹ ಮ್ಯೂಚುವಲ್ ಫಂಡು ಕೂಡ ಇದೆ. ನೀವು ಅದನ್ನೆಲ್ಲ ರಿಸರ್ಚ್ ಮಾಡಿ ತಗೋಬೋದು. ಮೂರನೇದಾಗಿ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ಮೊದಲನೇದು ರಿಸರ್ಚ್ ಮಾಡಿ, ಯಾವ್ಯಾವ ಮ್ಯೂಚುವಲ್ ಫಂಡ್ ಎಷ್ಟೆಷ್ಟು ರಿಟರ್ನ್ ಕೊಟ್ಟಿದೆ, ಇಲ್ಲ ಇದರಲ್ಲಿ ಎಕ್ಸ್ಪೆನ್ಸಸ್ ರೇಷಿಯೋ ಎಷ್ಟಿದೆ, ನೀವು ಸೆಲ್ ಮಾಡಬೇಕಾದ್ರೆ ಯೂನಿಟ್ಗಳನ್ನ ಎಷ್ಟು ನಿಮಗೆ ಡಿಡಕ್ಟ್ ಆಗುತ್ತೆ ಎಲ್ಲನೂ ನಿಮಗೆ ಮೊದಲೇ ಗೊತ್ತಿರಬೇಕು. ಮತ್ತು ಈ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ ಯಾರೋ ಕೊಡೋ ಮ್ಯೂಚುವಲ್ ಫಂಡ್ಗಳನ್ನ ನೀವು ಡೈರೆಕ್ಟಾಗಂತೂ ಹೋಗಿ ತಗೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಏನಂತಂದರೆ, ರಿಸರ್ಚ್ ಇಲ್ದಿರ ಏನೂ ಮಾಡೋಕ್ಕೋಗಬೇಡಿ. ಸೊ ಫಸ್ಟು ರಿಸರ್ಚ್ ಮಾಡಿ, ಆಮೇಲೆ Fund Manager ಏನಿರ್ತಾರೆ ಆ ಫಂಡ್ ಮ್ಯಾನೇಜ್ಮೆಂಟ್ದು ನೀವು ಡಿಸಿಷನ್ಸ್ ಏನಿದೆ, ಹೇಗಿದೆ ಅನ್ನೋದನ್ನ ಫಸ್ಟು ಹಿನ್ನೆಲೆಗಳನ್ನ ತಿಳ್ಕೊಳ್ಳಿ. ಆಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಾಲ್ಕನೇದಾಗಿ, ಡೈರೆಕ್ಟಾಗಿ ಒಂದು ಬಲ್ಕ್ ಅಮೌಂಟ್ನ ಮ್ಯೂಚುವಲ್ ಫಂಡ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಈಗ ಮಾರ್ಕೆಟ್ ಮೇಲ್ಗಡೆ ಹೋಗಿರುತ್ತೆ ಮತ್ತು ಕೆಳಗಡೆ ಬರುತ್ತೆ. ನೀವು ಮಾರ್ಕೆಟಲ್ಲಿ ಮೇಲ್ಗಡೆ ರೇಟಿಗೆ ತಗೊಂಡಾಗ ನೀವು ಕೆಳಗಡೆ ರೇಟ್ ತಗೊಳಕ್ಕಾಗೋದಿಲ್ಲ, ಆಗ ಇನ್ನೊಂದಷ್ಟು ದುಡ್ಡು ಬೇಕಾಗತ್ತೆ. ಅದ್ರ ಬದಲು ನೀವು SIP ಮಾಡ್ತಾ ಹೋದರೆ, 500,000 SIP ಮಾಡ್ತಾ ಹೋದರೆ ಏನಾಗುತ್ತೆ ಅಂತಂದರೆ, ನೀವು ಒಂದು ಯೂನಿಟ್ಗೆ 1,000 ರೂಪಾಯಿ ಕೊಟ್ಟಾಗ ಮತ್ತೆ ಅದೇನಾದರೂ ಒಂದು 400, 500 ಇಲ್ಲ 600, 700 ಬರುತ್ತೆ ಅಂದ್ಕೊಳ್ಳಿ. ಆಗ ಮತ್ತೆ ಬರೋ ತಿಂಗಳು ನೀವು 400, 500 ಬೈ ಮಾಡಿದ್ರೆ ಒಂದು 600, 700ಗೆ ನಿಮಗೆ ಒಂದು ಆ್ಯಾವ್ರೇಜ್ ಆಗಿ ಇನ್ವೆಸ್ಟ್ ಮಾಡ್ದಂಗೆ ಆಗತ್ತೆ ಒಂದು ಯೂನಿಟ್ಗೆ. ಈ ಥರ ಆ್ಯಾವ್ರೇಜ್ಗೆ SIP ನಿಮಗೆ ಯೂಸ್ಫುಲ್ ಆಗುತ್ತೆ. SIP ಮಾಡೋದನ್ನ ಕಲ್ತ್ಕೊಳ್ಳಿ ತಿಂಗಳು ತಿಂಗಳು. ನಿಮಗೆ ಅಷ್ಟೊಂದೆಲ್ಲ ಗೊತ್ತಾಗಿಲ್ಲ ಅಂತ ಅಂದರೆ ಫೈನಲ್ ಡಿಸಿಷನ್ ಏನು ಮಾಡಿ ಅಂತಂದರೆ, ಒಂದು ಫೈನಾನ್ಷಿಯಲ್ ಅಡ್ವೈಸರ್ನ ತಗೊಳ್ಳಿ. ಅವ್ರ ಹತ್ರ ತಗೊಂಡು ಹೇಗೆ ಇನ್ವೆಸ್ಟ್ ಮಾಡೋದು, ಏನು ಇನ್ವೆಸ್ಟ್ ಮಾಡೋದು, ಯಾವ ಥರ ಇನ್ವೆಸ್ಟ್ ಮಾಡೋಣ ಅಂತ ಕೇಳಿ ಸ್ವಲ್ಪ ಸ್ವಲ್ಪ ನೀವು ಇನ್ವೆಸ್ಟ್ ಮಾಡ್ತಾ ಹೋಗಿ. ಆಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಹೋದರೆ ಅದರಿಂದ ನೀವು ಇನ್ವೆಸ್ಟ್ ಮಾಡ್ತಾ ಹೋಗಿ. ಇನ್ನು ಫೈನಲ್ ಆಗಿ ನಾನು ಕನ್ಕ್ಲೂಡ್ ಮಾಡೋದಾದರೆ, ಶೇರ್ ಮಾರ್ಕೆಟ್ಗಿಂತ ಮ್ಯೂಚುವಲ್ ಫಂಡ್ ಬೆಟರ್. ಯಾಕಂದರೆ ಇನಿಷಿಯಲಿ ಏನು ರಿಸರ್ಚ್ ಮಾಡಬೇಕು, ಹೇಗೆ ಕಂಪನಿ ಇರುತ್ತೆ ಅನ್ನೋದು ಗೊತ್ತಾಗ್ದಿರ. ಯಾಕಂದರೆ ಮಾರ್ಕೆಟ್ ವ್ಯಾಲಟಿಲಿಟಿ ಜಾಸ್ತಿ ಇರುತ್ತೆ, ತುಂಬ ಶೇರ್ಸ್ಗಳು ಲಾಸ್ ಆಗುತ್ತೆ ಮತ್ತು ಕೆಲವೊಂದು ಲಾಭ ಆಗುತ್ತೆ, ತುಂಬ ವಾಲಟಿಲಿಟಿ ಇರುತ್ತೆ, ರಿಸ್ಕ್ ಜಾಸ್ತಿ ಇರುತ್ತೆ. ಅದಕ್ಕೆ ಮ್ಯೂಚುವಲ್ ಫಂಡ್ನ ತಗೊಂಡು ನೀವು ಇನ್ವೆಸ್ಟ್ ಮಾಡೋದು ಬೆಟರ್. ಮತ್ತು ನಿಮ್ಮೊಂದು ಲೈಫಲ್ಲಿ ಯಾವುದಾದ್ರೂ ಒಂದು ಸ್ವಲ್ಪ ಅಚೀವ್ಮೆಂಟ್, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಆಗಬೇಕಂದ್ರೆ ಇವೆಲ್ಲ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಮತ್ತು ಇನ್ನೊಂದೇನೆ ಅಂತಂದರೆ, ನಿಮ್ಮ ಓನ್ ರಿಸರ್ಚ್ ಇಲ್ದಿರ ಯಾರ ಮಾತಾದರೂ ಕೇಳಿ ಮಾಡೋದಾದರೆ ಆಗೇನಾಗತ್ತೆ, ಕೆಲವು ಸರಿ ಲಾಸ್ ಆಗತ್ತೆ. ಆವಾಗ ನೀವು ಅವ್ರನ್ನ ಬೈಕೊಳ್ಳೋದಾಗತ್ತೆ. ಈ ಥರ ಬೈಕೊಳ್ಳೋದ್ರಿಂದ ಏನು ಲಾಭ ಆಗಲ್ಲ. ಸೊ ಅದಕ್ಕೆ ಈ ಒಂದು ವಿಡಿಯೋಗಳನ್ನ ಎಜುಕೇಷನಲ್ ಪರ್ಪಸ್ ಆಗಿ ನಾವು ಮಾಡ್ತೀವಿ. ಈ ಎಲ್ಲ ಮಾಹಿತಿಗಳನ್ನ ನೀವು ತಿಳ್ಕೊಂಡು ನೀವು ಓನಾಗಿ ರಿಸರ್ಚ್ ಮಾಡಿ ಆಮೇಲೆ ನೀವು ಇನ್ವೆಸ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.